Hi everyone, welcome back, welcome to Advaith vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎದ್ದ ಮೇಲೆ ಕಾಫಿ ಮಾಡಿ ಕುಡಿದು ಎಲ್ಲ ನಾನು ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗ್ಬೇಕು ಇವತ್ತು, ಲೀವ್ ಇಲ್ಲ ಕಾಲೇಜ್ಗೆ ಅಂತ ಹೇಳಿದ್ಲು. ಸೊ ಆಯಿತು ಅಂತ ಹೇಳಿ ಕಾಫಿ ಮಾಡಿ ಅವಳಿಗೂ ಕೊಟ್ಟೆ.
Bye bye. Lata पड़ेस नहीं क्या? लता तो पड़ेस नहीं जो पड़ेगा।
Hospital ఏం రాజు?
Bye bye. Bye Anu. Bye ಅದು.
ಅವಳು ಲೇಟ್ ಆಗುತ್ತೆ ಅಂತ ಹೇಳಿ ಬಸ್ ಸಿಗಲ್ಲ ಅಂತೇಳಿ ಬೇಗನೆ ಹೊರಟ್ಲು. ಅದ್ವಿನೂ ಅವಳ ಜೊತೆ ಹೋಗ್ತೀನಂತ ಹಠ ಮಾಡ್ತಿದ್ದ. ಆಮೇಲೆ ಅವಳು ತನೂನು ಅದ್ವಿನೂ ಹೋಗಿ ಡ್ರಾಪ್ ಮಾಡಿಬಿಟ್ಟು ಬಂದರು. ಅಷ್ಟರಲ್ಲಿ ನಾನು ಬೆಡ್ ಕವರೆಲ್ಲ ಚೇಂಜ್ ಮಾಡೋಣ ಅಂತ ಹೇಳಿ ಬೆಡ್ ಕವರೆಲ್ಲ ಚೇಂಜ್ ಮಾಡಿದೆ. ಅಷ್ಟರಲ್ಲಿ ಅವರು ಬಂದರು. ಬಂದಮೇಲೆ ತನು ಜೊತೆನೇ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ. ಅವರಿಬ್ಬರು ಆಟ ಆಡ್ತಿರಲಿ ಅಂತ ಹೇಳಿ ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮನೆಯೆಲ್ಲ ಗುಡಿಸಿ ಸೋಫಾ ಕವರ್ನು ಚೇಂಜ್ ಮಾಡಬೇಕಿತ್ತು, ಎಲ್ಲ ಚೇಂಜ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮನೆ ಗುಡಿಸಿ ಮನೆಯೆಲ್ಲ ಒರೆಸ್ಕೊಂಡೆ. ಹಾಗೆ ಇವತ್ತು ತಿಂಡಿಗೆ ನಾನು ಏನೂ ಮಾಡಿಲ್ಲ, ಮುದ್ದೆ ಬೆಳಬೆಳಗ್ಗೆನೇ ಇವತ್ತು ಮುದ್ದೆ ಮಾಡಿದ್ದೆ. ಮಟನ್ ತರ್ತೀನಿ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು, ಚಿಕನ್ ಮಟನ್ ಎಲ್ಲ. ಸೊ ಅದಕ್ಕೆ ಬೇರೆ ಏನು ಸಾಂಬಾರು ಏನು ಮಾಡೋಕ್ಕೆ ಹೋಗಿಲ್ಲ. ನೈಟ್ ಸಾಂಬಾರಿತ್ತು, ಅದಕ್ಕೇ ಮುದ್ದೆ ಮಾಡಿಕೊಂಡು ನಮ್ಮ ಅತ್ತೆಗೆ ಮುದ್ದೆ ಮಾಡಿಕೊಟ್ಟೆ. ನಮಗೆ ಮಶ್ರೂಮ್ ಬಿರಿಯಾನಿ ಇತ್ತು, ಅದನ್ನೇ ಬಿಸಿ ಮಾಡಿಕೊಂಡು ತಿಂದ್ವಿ. ಏನಾದರೂ ಸ್ಪೆಷಲ್ ಮಾಡೋಣ ಮಧ್ಯಾಹ್ನ ಅಂತ ಹೇಳಿ. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳಿ ಅದನ್ನು ಮಲಗಿಸ್ದೆ. ಅವನ ಜೊತೆ ನಾವು ಕೂಡ ಮಲ್ಕೊಬಿಟ್ಟಿದ್ವಿ. ಅಷ್ಟರಲ್ಲಿ ನಮ್ಮ ಮಾವನೂ ಬಂದಿದ್ದರು ಕೆಲಸದಿಂದ. ಆಮೇಲೆ ಮಧ್ಯಾಹ್ನ ಎದ್ದು ಫ್ರೆಶ್ ಅಪ್ ಆಗಿ ನಾನು ಡಿಮಾರ್ಟ್ಗೆ ಹೋಗಬೇಕಿತ್ತು ಸ್ವಲ್ಪ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಬರ್ತಾರೆ ಹೋಗೋಣ ಅಂತ ಹೇಳಿ ತನೂ ಎಬ್ಬಿಸ್ಬಿಟ್ಟು ಅವಳನ್ನು ರೆಡಿ ಮಾಡಿ ಕರ್ಕೊಂಡು ಹೊರಟ್ವಿ ಮೂರು ಜನನೂ. ಅದ್ವಿನ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ವಿ. ಅವ್ನು ಬಂದರೆ ಏನು ಶಾಪಿಂಗ್ ಮಾಡೋಕ್ಕೂ ಬಿಡಲ್ಲ, ಸೊ ಅವನ್ನ ಇಲ್ಲೇ ಬಿಟ್ಬಿಟ್ಟು ನಾವು ಹೋಗಿ ಶಾಪ್ ಮಾಡ್ಕೊಂಡು ಬಂದ್ವಿ. ಗ್ರಾಸರೀಸ್ ಎಲ್ಲ ತರಬೇಕಿತ್ತು. ಸೊ ತಗೊಂಡು ಬರ್ತಾ ಹಾಗೆ ತನು ಗೋಲ್ಗಪ್ಪ ಬೇಕು ಅಂದ್ಲು, ತಿನ್ಕೊಂಡು ಬಂದ್ವಿ ಮನೆಗೆ. ಬರೋ ಅಷ್ಟರಲ್ಲಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಅಷ್ಟರಲ್ಲಿ ನಮ್ಮ ಮಾವ ಕಾಫಿ ಬೇಕು ಅಂತ ಹೇಳಿದರು. ಸೊ ಕಾಫಿ ಮಾಡಿಕೊಟ್ಬಿಟ್ಟು ಆಮೇಲೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಕಾಫಿ ಮಾಡಿ ಕೊಟ್ಟೆ. ಅವರು ಕಾಫಿ ಕುಡಿದ್ರು, ನಾವು ಸ್ವಲ್ಪ ತಲೆನೋವು ಬರುತ್ತೆ ಅಂತ ಹೇಳಿ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಕುಡಿದ್ಬಿಟ್ಟು ಆಮೇಲೆ ಗ್ರಾಸರೀಸ್ ಎಲ್ಲ ಎತ್ತಿಟ್ಕೋತಿದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬಂದುಬಿಟ್ಟು ಈ ಥರ ಎಲ್ಲ ಇವ್ರು ಜೋಡ್ಸೋಕೆ ಮುಂಚೆ ಒಂದು ಸಲ ಕೌಂಟ್ ಮಾಡೋಣ, ಅಮೌಂಟ್ ಎಷ್ಟಾಗಿದೆ ಅಂತ ಹೇಳಿ ಕೌಂಟ್ ಮಾಡೋಣ ಅಂತ ಹೇಳಿದ್ರು. ಸೊ ಆಯಿತು ಅಂತ ಹೇಳಿ ನಾನು ಎಷ್ಟು ಬಿಲ್ ಆಗಿದೆ ಅದನ್ನೆಲ್ಲ ಹೇಳ್ತಿದ್ದೆ. ಅವರು ಎಲ್ಲೋ ಫೇಸ್ಬುಕ್ಕಲ್ಲೋ ವಾಟ್ಸಪ್ಪಲ್ಲೋ ನೋಡಿದ್ರಂತೆ, ಯಾರೋ ಕಳಿಸಿದ್ರಂತೆ ಈ ಥರ ಒಂದೊಂದಕ್ಕೆ ಬಿಲ್ ಆಗಿರಲ್ಲ, ಫ್ರಾಡ್ ಆಗಿರುತ್ತೆ ಅಂತ ಹೇಳಿದ್ರಂತೆ. ಸೊ ಆಯಿತು ನೋಡೋಣ, ಚೆಕ್ ಮಾಡೋಣ ಅಂತ ಹೇಳಿ ನಾವು ಕೂಡ ಚೆಕ್ ಮಾಡಿದ್ವಿ. ನಮಗೆ ಆ ಥರ ಫ್ರಾಡ್ ಏನೂ ಆಗಿರಲಿಲ್ಲ. ನಮಗೆ ಒಂದೆರಡು ಐಟಮ್ ಬಿಲ್ ಕೂಡ ಆಗಿರಲಿಲ್ಲ. ಸೊ ಆಯಿತು ಹೋಗಲಿ ಬಿಡಿ ಅಂತ ಹೇಳಿ ಎಲ್ಲ ಎತ್ತಿಟ್ಕೊಂಡೆ ನಾನು.
ಎಲ್ಲ ಎತ್ತಿಟ್ಬಿಟ್ಟು ರಿಫಿಲ್ ಮಾಡಿಕೊಂಡೆ. ಅಷ್ಟರಲ್ಲಿ ಇವರಿಬ್ಬರು ನೋಡಿ ಕೋತಿಗಳು ಹೇಗೆ ಆಟ ಆಡ್ತಿದ್ದಾರೆ. ಅಷ್ಟರಲ್ಲೇ ತುಂಬ ಲೇಟ್ ಆಗಿಬಿಟ್ಟಿತ್ತು, 7 ಗಂಟೆ ಆಗಿಬಿಟ್ಟಿತ್ತು ಎಲ್ಲ ಜೋಡಿಸಿ ಎತ್ತಿಡೋ ಅಷ್ಟರಲ್ಲಿ. ಸೊ ಅಡುಗೆ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಮೊದಲು ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೋತಿದ್ದೀನಿ. ನಾನು ಏನೇ ಮಟನ್ ಚಿಕನ್ ಸಾಂಬಾರು ಮಾಡಿದ್ರು ಮೊದಲು ಈ ಥರ ಒಗ್ಗರಣೆಗೆ ಫ್ರೈ ಮಾಡಿಕೊಂಡು ಮಸಾಲೆಗೆ ಆಮೇಲೆ ಅದನ್ನು ರುಬ್ಕೋತೀನಿ. ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಆಯಿಲಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಮ್ಮ ಸಾಂಬಾರು ಪೌಡರ್ನ ಹಾಕಿ, ನಮ್ಮ ಮನೆಯಲ್ಲೇ ಮಾಡಿಸಿರುವಂಥ ಸಾಂಬಾರು ಪೌಡರ್ನ ಹಾಕಿ ರುಬ್ಕೋತೀನಿ. ಫಸ್ಟು ಫ್ರೈ ಮಾಡಿಕೊಂಡ್ರೆ ತಣ್ಣಗಾಗೋ ಅಷ್ಟರಲ್ಲಿ ಆಮೇಲೆ ಮಟನ್ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೋಬೋದು ಅಂತ ಹೇಳಿ ಮಟನ್ನ ತೊಳೆದಿಟ್ಕೊಂಡೆ. ನಾನು ಮಟನ್ ತೊಳೆಯೋದೇ ಇಲ್ಲ, ನಂಗೆ ಮಟನ್ ತಿನ್ನೋದು ಇಲ್ಲ, ಸೊ ಅದು ಸ್ಮೆಲ್ ಆಗಲ್ಲ ಅಂತ ಹೇಳಿ ನಮ್ಮ ಹಸ್ಬೆಂಡ್ಗೆ ಹೇಳಿದೆ. ಅವರೇ ತೊಳೆದು ಕೊಟ್ಟರು. ನಾನು ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಲಿಲ್ಲ, ಅವ್ರಿಗೆ ಈ ಥರ ವೀಡಿಯೋದಲ್ಲೆಲ್ಲ ಬರೋದಕ್ಕೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ನಾನು ಏನು ಮಾಡಿ ನಾನು ಅವ್ರ ಹತ್ರ ತೊಳೆಸಿ ಎತ್ತಿಟ್ಕೊಂಡೆ. ಆಮೇಲೆ ಅಷ್ಟರಲ್ಲಿ ಅವ್ರು ತೊಳಿತಿದ್ರು, ನಾನು ಈ ಕಡೆ ಮಸಾಲೆಗೆ ರೆಡಿ ಮಾಡಿಕೊಂಡೆ. ಆಮೇಲೆ ಒಗ್ಗರಣೆ ಹಾಕೊಳ್ಳೋಣ ಅಂತೇಳಿ ತನು ಕರೆದೆ, ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿ ಅವಳು ಕೂಡ ಬಂದು ಹೆಲ್ಪ್ ಮಾಡ್ತಿದ್ಲು. ಸೊ ಅಷ್ಟರಲ್ಲಿ ನಾನು ಒಗ್ಗರಣೆಗೆ ಅಂತ ಹೇಳಿ ಇಲ್ಲಿ ಸ್ವಲ್ಪ ಆಯಿಲು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ಮಟನ್ನ ಹಾಕ್ಕೋತೀನಿ. ಅವಳು ವೀಡಿಯೋ ಮಾಡು ಅಂದರೆ ನಾನು ಮಟನ್ ಸ್ಮೆಲ್ಲಪ್ಪ ಅಂತ ಹೇಳಿ ಅವಳು ದೂರ ಹೋಗ್ತಿದ್ಲು. ತನೂ ತಿನ್ನಲ್ಲ, ಅನುನೂ ತಿನ್ನಲ್ಲ, ನಾನು ತಿನ್ನಲ್ಲ ಮಟನ್. ನಮ್ಗೆ ಇಷ್ಟ ಆಗಲ್ಲ, ಏನೋ ಗೊತ್ತಿಲ್ಲ ಏನಕ್ಕೆ ಅಂತ, ಬಟ್ ತಿನ್ನಲ್ಲ, ಚಿಕನ್ ತಿಂತೀವಿ ಅಷ್ಟೇ. ಅದಕ್ಕೆ ನಾನು ಇವತ್ತು ತುಂಬ ದಿನ ಆಗಿತ್ತು ಮಟನ್ ಸಾಂಬಾರು ಮಾಡಿ. ಪ್ರೆಗ್ನೆಂಟಲ್ಲಿ ವಾಮಿಟಿಂಗ್ ಆಗುತ್ತೆ ಅಂತ ಹೇಳಿ ನಾನು ಮಾಡ್ತಾನೆ ಇರಲಿಲ್ಲ. ಅದಾದಮೇಲೆ ಇವತ್ತೇ ಮಾಡಿದ್ದು. ಒಂದು 2 ಇಯರ್ 3 ಇಯರೇ ಆಯಿತು ಅಂತ ಅನಿಸುತ್ತೆ, 2.5 ಇಯರ್ಸ್ ಆಗಿದೆ ನಾನು ಮಟನ್ ಸಾಂಬಾರು ಮಾಡಿ. ಆಮೇಲೆ ಎಲ್ಲ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಟನ್ನ ಹಾಕಿ ಅದಕ್ಕೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅರಶಿನದ ಪುಡಿನ ಹಾಕಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಆಗಲಿ ಅಂತ ಹೇಳಿ, ಬೇಯಲಿ ಅಂತ ಹೇಳಿ, ಮಟನ್ ತುಂಬ ಹೊತ್ತು ಬೇಯಬೇಕಲ್ವ, ಅದಕ್ಕೆ ಅದು ಸ್ವಲ್ಪ ಹೊತ್ತು ಬೇಯಲಿ ಅಂತ ಹೇಳಿ ಎತ್ತಿಟ್ಬಿಟ್ಟು ನಾನು ತನು ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಇಬ್ಬರು ಕೂತ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕಿಚನಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವಳು ಸ್ವಲ್ಪ ಹೊತ್ತು ವೀಡಿಯೋಸು ರೀಲ್ಸ್ ಎಲ್ಲ ಮಾಡ್ತಿದ್ಲು. ಸೊ ಅಲ್ಲೇ ನಿಂತ್ಕೊಂಡು ಅವಳ ಜೊತೆ ಮಾತಾಡ್ಕೊಂಡು ನಿಂತಿದ್ದೆ. ಆಮೇಲೆ ಕಬಾಬ್ ಮಾಡಿಕೊಡು ಅಂತ ಹೇಳಿದ್ಲು. ಚಿಕನ್ ಸ್ವಲ್ಪ ಜಾಸ್ತಿ ಇತ್ತು. ಸೊ ನಾನು, ನನ್ನ ತಂಗಿ, ನಮ್ಮ ಹಸ್ಬೆಂಡ್ ಮೂರೇ ಜನ ಅಲ್ವಾ ತಿನ್ನೋದು. ನಮ್ಮ ಅತ್ತೆ ಮಾವ ಚಿಕನ್ ತಿನ್ನೋಕೆ ಇಷ್ಟ ಆಗಲ್ಲ, ಅವರೇ ತಿನ್ನಲ್ಲ, ಅದಕ್ಕೆ ಅವ್ರಿಗೋಸ್ಕರ ಮಟನ್ ತಂದಿದ್ದರು. ಅಷ್ಟರಲ್ಲಿ ನಾನು ಬಿರಿಯಾನಿ ಹಾಗೆ ಕಬಾಬ್ ಮಾಡೋಣ ಅಂತ ಹೇಳಿ ಇಲ್ಲಿ ಕಬಾಬ್ಗೆಲ್ಲ ರೆಡಿ ಮಾಡ್ಕೋತಿದ್ದೀನಿ. ಒಂದು ಮೊಟ್ಟೆ, ಕಬಾಬ್ ಪೌಡರ್ ಒಂದು ಪ್ಯಾಕೆಟ್, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಅಕ್ಕಿ ಹಿಟ್ಟು, ರವೆ, ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ನಮ್ಗೆ ಸ್ವಲ್ಪ ಖಾರ ಇಷ್ಟ ಆಗುತ್ತೆ, ಸೊ ಚಿಲ್ಲಿ ಪೌಡ್ರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೆ. ಸೊ ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಲಿ ಅಂತ ಹೇಳಿ ಸ್ವಲ್ಪ ಹೊತ್ತು ಇಟ್ಬಿಟ್ಟು ಚಿಕನ್ ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೆ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ಈ ಥರ ಏನೆಲ್ಲ ಹಾಕಿ ಮಾಡಿದ್ರೆ ನಾವು ಏನು ಬೇಕು ನೀಟಾಗಿ ಆಗಲಿ ಅಂತ ಮಾಡ್ತೀವಿ, ಅವತ್ತು ನೀಟಾಗಿ ಚೆನ್ನಾಗಿ ಬಂದಿರಲ್ಲ ಟೇಸ್ಟು. ಸುಮ್ಮನೆ ಮಾಡಬೇಕು ಅಂತ ಮಾಡಿದಾಗ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. ಹಾಗೆ ಚಿಕನ್ ಹಾಕಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಲಿ ಅಂತ ಹೇಳಿ ಎಲ್ಲ ಕಲಸಿ ಎತ್ತಿಟ್ಬಿಟ್ಟು, ಹಾಗೆ ನಮ್ಮ ಹಸ್ಬೆಂಡು ಬಂದರು. ಸ್ವಲ್ಪ ಅವರು ಹೊರಗಡೆ ಹೋಗಿದ್ರು, ಏನೋ ಕೆಲಸ ಇದೆ ಅಂತ ಹೇಳಿ ಅವರು ಬಂದರು. ಅವ್ರಿಗೂ ಕಾಫಿ ಮಾಡ್ಕೊಡೋಕೆ ಹೇಳಿದ್ರು. ಸೊ ಆಯ್ತು ಅಂತೇಳಿ ಅವ್ರಿಗೂ ಕಾಫಿ ಮಾಡಿಕೊಟ್ಟು ಅವರು ಕಾಫಿ ಕುಡ್ಕೊಂಡು ಕೂತಿದ್ರು. ಸ್ವಲ್ಪ ಹೊತ್ತು ತನು ಜೊತೆನೇ ಅವರು ಮಾತಾಡ್ಕೊಂಡೆಲ್ಲ ಕೂತಿದ್ವಿ. ಅದ್ವಿ ಅಂತೂ ತನು ಜೊತೆನೇ ಆಟ ಆಡ್ತಿದ್ದ. ನಂಗೆ ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತಿತ್ತು. ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಬೇಗ ಬೇಗ ಅಡುಗೆ ಎಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ಮಸಾಲೆಗೆ ಫ್ರೈ ಮಾಡಿ ಇಟ್ಟಿದ್ನಲ್ಲ, ಅದು ಕೂಡ ತಣ್ಣಗಾಗಿತ್ತು. ಅದನ್ನು ರುಬ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ನಾವು ಸಪ್ರೇಟ್ ಮಾಡಿಸಿದ್ದಾರೆ ನಮ್ಮ ಅತ್ತೆಯವರು. ಸ್ವಲ್ಪ ಧನಿಯಾ ಪೌಡರು ಸಪ್ರೇಟ್ ಇದೆ ಮತ್ತು ಸಾಂಬಾರು ಪೌಡರ್ ಸಪ್ರೇಟ್ ಇದೆ. ಎರಡನ್ನೂ ಹಾಕಿ, ಅವ್ರು ಖಾರ ಜಾಸ್ತಿ ತಿನ್ನಲ್ಲ, ಸೊ ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು ಹಾಕ್ಕೊಂಡು ಮಿಕ್ಸ್ ಮಾಡಿ ಅದನ್ನು ರುಬ್ಬಿ ಮಸಾಲೆಗೆ ಎಲ್ಲ ಸಾಂಬಾರಿಗೆ ಹಾಕಿಬಿಟ್ಟು ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಎತ್ತಿ 2 ವಿಷಿಲ್ 3 ವಿಷಿಲ್ ಮಾಡಿಸಿ ಬೇಯಿಸ್ಕೊಂಡೆ ಅಷ್ಟೇ. ನಾನು ನೋಡೇ ಇಲ್ಲ ಟೇಸ್ಟ್ ಹೇಗಿತ್ತು ಅಂತ, ನಾನು ತಿನ್ನಲ್ಲ. ಅದಕ್ಕೆ ನಮ್ಮ ಹಸ್ಬೆಂಡಿಗೆ ಕರೆದು ಅವ್ರಿಗೆ ಟೇಸ್ಟ್ ನೋಡೋಕೆ ಹೇಳಿದೆ, ಉಪ್ಪು ಖಾರ ಹೇಗಿದೆ ನೋಡಿ ಅಂತ ಹೇಳಿ. ಅವರು ನೋಡಿಬಿಟ್ಟು ಹೋದರು. ಅವ್ರಿಗೆ ಈ ಥರ ಇಷ್ಟ ಆಗಲ್ಲ ವೀಡಿಯೋಲಿ ಬರೋಕ್ಕೆ, ಅದಕ್ಕೆ ನಾನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತಿಲ್ಲ. ಆಮೇಲೆ ನಾನು ಬಿರಿಯಾನಿ ಮಾಡೋಣ ಅಂತ ಹೇಳಿ ಮೊದಲು ಇಲ್ಲಿ ಒಂದು ಕುಕ್ಕರಿಗೆ ಸ್ವಲ್ಪ ಆಯಿಲು, ಸೊ ಆಮೇಲೆ ಸ್ಪೈಸೀಸು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು ಆಮೇಲೆ ಚಿಕನ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಆಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಆಮೇಲೆ ತೊಳೆದಿಟ್ಕೊಂಡು ಅಕ್ಕಿ ಹಾಕಿ ಎಷ್ಟು ನೀರು ಬೇಕೋ ಅಷ್ಟಕ್ಕೆ ಹಾಕಿ ಲಿಡ್ ಕ್ಲೋಸ್ ಮಾಡಿಕೊಂಡೆ. ಅಷ್ಟರಲ್ಲಿ ಬಿರಿಯಾನಿ ಎಲ್ಲ ರೆಡಿ ಆಗೋಷ್ಟರಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ, ರೆಸ್ಟ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಹೊತ್ತು ಕೂತಿದ್ದು. ಎಲ್ಲ ಆದಮೇಲೆ ಲಾಸ್ಟಲ್ಲಿ ಕಬಾಬ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಆಮೇಲೆ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡು, ಬಿರಿಯಾನಿ ಎಲ್ಲ ಆದಮೇಲೆ ಫಸ್ಟು ಸಾಂಬಾರು ಮಾಡಿಬಿಟ್ಟು ಆಮೇಲೆ ಮುದ್ದೆ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಬೆಳಗಿಂದ ಸ್ವಲ್ಪ ನೀರು ಪ್ರಾಬ್ಲಮ್ ಇತ್ತು ಅಂತೇಳಿ ನಾನು ಪಾತ್ರೆನೂ ತೊಳೆದಿರಲಿಲ್ಲ. ಸೊ ಡಿ ಮಾರ್ಟ್ಗೂ ಹೋಗಿ ಬಂದ್ವಿ, ಸ್ವಲ್ಪ ರೆಸ್ಟ್ ಒಂದು ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಿತ್ತು. ಸೊ ಅದಕ್ಕೆ ನಾನು ಏನೂ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ. ಸೊ ಆಮೇಲೆ ತೊಳ್ಕೊಳ್ಳೋಣ ಅಂತೇಳಿ ಒಟ್ಟಿಗೆ ಆಮೇಲೆ ನಾನು ತನು ಇಬ್ಬರು ಸೇರಿಕೊಂಡು ಸ್ವಲ್ಪ ಸ್ವಲ್ಪನೇ ಒಟ್ಟಿಗೆ ತೊಳ್ಕೊಂಡ್ವಿ. ಫಸ್ಟ್ ಅಡುಗೆ ಆಗಿಬಿಟ್ರೆ ಆಮೇಲೆ ಪಾತ್ರೆ ಎಲ್ಲ ತೊಳ್ಕೊಬೋದು ಅಲ್ವಾ, ಲೇಟ್ ಆಗುತ್ತೆ. ನಮ್ಮ ಅತ್ತೆ ಮಾವ ಬೇಗ ಊಟ ಮಾಡ್ತಾರೆ. ಸೊ ಅದಕ್ಕೆ ಅಂತೇಳಿ ಫಸ್ಟ್ ಅಡುಗೆ ಮಾಡೋಣ ಅಂತೇಳಿ ಅಡುಗೆ ಮಾಡಿಕೊಂಡೆ. ಆಮೇಲೆ ಪಾತ್ರೆ ಎಲ್ಲ ತೊಳೆಯೋಷ್ಟರಲ್ಲಿ ಲೇಟೇ ಆಗಿಬಿಟ್ಟಿತ್ತು. ಸೊ ಆಮೇಲೆ ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತೇಳಿ ಎಲ್ಲ ಎತ್ಕೊಂಡು ತನ್ನೂ ಎತ್ಕೊಂಡೋಗಿ ಒಂದೊಂದೇ ಇಟ್ಲು. ಆಮೇಲೆ ಎತ್ತಲ್ಲಿ ನಾನು ಕಬಾಬು ಹಾಗೆ ಮುದ್ದೆ ಮಾಡ್ಕೊಳ್ಳೋಣ ಬಿಸಿ ಬಿಸಿಯಾಗಿ ಅಂತ ಹೇಳಿ ಲಾಸ್ಟಲ್ಲಿ ಮುದ್ದೆ ಹಾಗೆ ಕಬಾಬ್ ಹಾಕ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ನಿಮಗೂ ಬೇಕು ಅಂದರೆ ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಬಿರಿಯಾನಿ ರೆಸಿಪಿನೂ ಆಲ್ರೆಡಿ ಒಂದು ಸಲ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಹಾಗೆ ಇವತ್ತಂತೂ ತುಂಬ ಚೆನ್ನಾಗಿತ್ತು. ಅದ್ವಿನಂತೂ ಇವತ್ತು ತುಂಬ ಎಂಜಾಯ್ ಮಾಡ್ದ. ಅವಳು ಚಿಕ್ಕಿ ಜೊತೆ ಅಂತೂ ತುಂಬ ಎಂಜಾಯ್ ಮಾಡ್ತಿದ್ದ. ಅವಳು ಬಂದಿದ್ದು ತುಂಬ ದಿನ ಆಗಿತ್ತು ಬಂದು, ಅದ್ವಿ ಬರ್ತಡೇ ದಿನ ಏನೋ ಬಂದಿದ್ದು. ಸೊ ತುಂಬ ದಿನ ಆಯಿತು ಬಂದಿರಲಿಲ್ಲ ಅಂತೇಳಿ ನಿನ್ನೆ ಸ್ಯಾಟರ್ಡೆ ಆಗಿದ್ದರಿಂದ ಏನೂ ಮಾಡಿರಲಿಲ್ಲ. ಸೊ ಅದಕ್ಕೆ ಇವತ್ತು ನಮ್ಮ ಹಸ್ಬೆಂಡು ಮಧ್ಯಾಹ್ನದ ಮೇಲೆ ಅವರು ಕೆಲಸದಿಂದ ಬರ್ತಾರಲ್ವ, ಬರ್ತಾನೆ ಚಿಕನ್ ಮಟನ್ ಎಲ್ಲ ತಂದಿದ್ದರು. ಸೊ ಇವಳಿಗೆ ಅವಳು ಕೇಳಿನೇ ಬಿರಿಯಾನಿ ಹಾಗೆ ಕಬಾಬ್ ಮಾಡಿಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್. ಅವಳು ಕೂಡ ತುಂಬ ಇಷ್ಟಪಟ್ಲು, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಅಂತಲೂ ಹೇಳಿದ್ಲು. ಇವತ್ತಂತೂ ತುಂಬ ಎಂಜಾಯ್ ಮಾಡಿದ್ವಿ, ಹಾಗೆ ತುಂಬ ಟಯರ್ಡ್ ಕೂಡ ಆಗಿತ್ತು. ಸೊ ಬೇಗ ಊಟ ಮಾಡ್ಕೊಂಡು ಮಲ್ಕೊಳ್ಳೋಣ ಅಂತ ಹೇಳಿ ಬೇಗ ಬೇಗ ಅಡುಗೆ ಎಲ್ಲ ಮಾಡ್ಕೊಂಡ್ವಿ. ಮಟನ್ ಸಾಂಬಾರು ಅಷ್ಟೇ, ಈ ರೆಸಿಪಿ ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Thank you, bye bye.